ಹೆಂಗ್ ಸೆಲೆಕ್ಷನ್ ಆಯ್ತು?
ಒಂದ್ರಲ್ಲಿ ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಒಂದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾ ಇರೋದು ನಿಮ್ಮದು.
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಡ್ಬಿಟ್ರೆ. But having said that, but ಅವ್ರಿಗೆ ಮುಂಚೆಯಿಂದ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗಲ್ಲಿ ಸ್ವಲ್ಪ ಇತ್ತು ವಿಷಯ. ಏನು ವಿಷಯ ಇದ್ದಿತ್ತು, ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳಿದೆ, ಇಲ್ಲ ಈ ಥರ ಹುಡುಗಿ rakshitha ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗೆ ಬೇರೆ ಯಾರೂ ಸಿಕ್ಕಿಲ್ವೇನೋ, ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ಟರೆ ಅದಾದಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನಗಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ, ಅವ್ರು ಏನು ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshitha is a very sweet girl. ತುಂಬ ಒಳ್ಳೆ ಹುಡುಗಿ. She's a fashion designer.
Bro
Obviously ಅವರಿಬ್ಬರು 7 ವರ್ಷದಿಂದ ಜೊತೆಲಿದ್ದಾರೆ. So I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಆ ಒಂದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನಿಸುತ್ತೆ, ಯಾಕಂದರೆ ಆ ಒಂದು ಎರಡನೇ ಚಿತ್ರ ಶುರು ಆಯಿತು. This year has been good for him. It's been a good kick start. So for Rana and Rakshitha ಅವರಿಬ್ರಿಗೂ I wish them all the best. Honestly, ಆ ಹುಡುಗಿ, she's a very nice
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನಗೆ ಯಾಕೋ ಡೌಟ್
ಹೆಂಗೆ
she's a very nice.
ಬರುತ್ತೆ, ಏನು ನಡೀತಿದೆ ಅಪ್ಪ ಇಲ್ಲಿ.
ಈಗ ಹೆಸರು ಚೇಂಜ್ ಮಾಡೋದು ಅದೇ
ಇಲ್ಲ, ಸೇಮ್.
ನಂದು ಹುಟ್ಟೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ತಾರೆ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ?
ಹಾಂ ಮಚ್ಚ, ಹೇಳಿ.
ಮದುವೆ ಮಾಡೋದು
ಸ್ಟಾರ್ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ.
ಓಕೆ, ರಿವ್ಯೂ ಟೈಮಿಗೆ ಬಂದ್ಬಿಡ್ತೀನಿ.
ಸೊ ಹಾಗಾಗಿ
ರಿವ್ಯೂ ಟೈಮ್ ಎಷ್ಟು ಗಂಟೆಗೆ ಇರೋದು?
actually she's a very simple girl.
ಹಾಂ, ಅಷ್ಟರಲ್ಲಿ ಬರ್ತೀನಿ.
So ಅವ್ರ family very very orthodox family ಅವ್ರದ್ದು.
ಹಾಂ, ಇಲ್ಲೇ ಹತ್ರದಲ್ಲೇ ಇದ್ದೀನಿ, ಬರ್ತೀನಿ. ಹತ್ರದಲ್ಲೇ ಇದ್ದೀನಿ, ಬರ್ತೀನಿ.
ಬಟ್ ಏನಂದರೆ ಮದುವೆಯಲ್ಲಿ ಮದುವೆ ಮಾಡ್ಸೋದು ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರಿಗಿಂತ ದೊಡ್ಡ ಕಷ್ಟದ ಕೆಲಸ. ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಕಾರ್ಡ್ ಕೊಡೋದು, that is the most difficult thing. But honestly, ಮದುವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದಮೇಲೆ ನಮ್ಮ ಕುಟುಂಬದಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಬಾಂಬೆಯಿಂದ ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely VVIPs ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಹಿಡಿದಿದ್ದು, I think, was the press and the media. ಇವತ್ತಿನ ಪ್ರೆಸ್ ಅಲ್ಲ, ಈವನ್ the ಹಳೆ ಕಾಲದಲ್ಲಿ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also. So I am extremely indebted to them ಅನ್ಸುತ್ತೆ ನನಗೆ. So thank you for to all the ಹಳೆ ತಲೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ.
ಇಡೀ ಮೀಡಿಯಾ ಇಂಡಸ್ಟ್ರಿ ಮದುವೆ ಮೊದಲು ಕವರೇಜ್ ಆಗಿದೆ ಯೂಟ್ಯೂಬ್ ನಿಮ್ಮ ಮದುವೆ.
ಹೌದು, ಅದು ಮದುವೆ ಅಂತ ಆಯ್ತು. ಜಾತ್ರೆ.
ಜಾಸ್ತಿ ಕವರೇಜ್ ಆಗಿದ್ದು ಫೀಲ್ ಮಾಡ್ಕೋತೀರಾ ಅವಾಗ ನೆನ್ಸ್ಕೋತೀರಾ? ಯಾಕಂದ್ರೆ ಫಸ್ಟ್ ಇದು ಶುರುವಾಗಿದ್ದು
ಮದುವೆ ಅನ್ನೋದು I think should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿಯೊಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದ್ರು. That was a very difficult day honestly ನನಗೆ, because ಆ ದಿವಸ ಲಾಟ್ ಆಫ್ ತುಂಬ ಜನ ಇದ್ದರು ಎಲ್ಲ ಕಡೆಯಿಂದನೂ. And but those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
TV9ಲ್ಲೇ ಮೇನ್ ಕವರೇಜ್ ಆಗಿದೆ.
TV9 and Zee, yeah, Manju cover ಮಾಡಿದ್ದು, very good friend of mine.
Sakhi.
But ಏನಂದರೆ ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's a bigger family ಇವತ್ತು. ಬಟ್ ಫ್ಯಾಮಿಲಿ ಅನ್ನೋದು, ಅದು ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times.
ಮದುವೆ ಏನು ಪ್ಲಾನ್ ಮಾಡಿದ್ದೀರಾ ಅಂತ?
ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ ಅಲ್ಲ, ಅವ್ನ ಗರ್ಲ್ ಫ್ರೆಂಡ್ rakshithaನೇ ಎಲ್ಲ ಪ್ಲ್ಯಾನ್ ಮಾಡಿರೋದು. From caterers to decoration, fiancé, from caterers to decoration, everything. In fact ಅವ್ರು ಡಿಸೈನರ್ ಇರೋದ್ರಿಂದ ನನ್ನ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them a very very happy, successful marriage.